ಓಂ ನಮಃ ಶಿವಾಯ. ಇಂದು Maha Shivarathri ಮಹಾಶಿವರಾತ್ರಿ ಧಾರ್ಮಿಕ ಆಧ್ಯಾತ್ಮಿಕ ಭಾವನೆಗಳ ಭಕ್ತಿ ರಾಗದ ಪವಿತ್ರ ದಿನ. ಶಿವನು ಸೃಷ್ಟಿ, ಸಂರಕ್ಷಣೆ, ವಿನಾಶದ ವಿಶ್ವ ತಾಂಡವ ನೃತ್ಯವಾಡಿದ ಮಹಾದಿನ. ಶಿವ ಪಾರ್ವತಿ ಬ್ರಹ್ಮಾಂಡದ ಎರಡು ಅತ್ಯುನ್ನತ ಶಕ್ತಿಗಳ ಸಂಯೋಗದ ಸುದಿನ. ಸಮುದ್ರ ಮಂಥನದ ಹಾಲಾಹಲ ವಿಷ ಸೇವಿಸಿ ಬ್ರಹ್ಮಾಂಡ ಕಾಪಾಡಿ ನೀಲಕಂಠನಾದ ದಿನ. ಓಂ ನಮಃ ಶಿವಾಯ ಮಂತ್ರದ ಧ್ವನಿಯಲ್ಲಿ ಮುಳುಗೇಳುವ ಮನ, ಬಿಲ್ವ ಪತ್ರೆ ಅರ್ಪಿಸಿ ದೀಪಗಳ ಬೆಳಗುವ ಭಾವನೆಗಳ ಮಿಲನ. ನಿಶೆಯ ಕತ್ತಲ ಲಿಂಗದಲ್ಲಿ ಶಿವನ ರೂಪವ ಕಾಣುವ ಜಾಗರಣೆ, ನಕಾರಾತ್ಮಕತೆಯ ತ್ಯಜಿಸಿ ಭುವನದಲ್ಲೆಲ್ಲ ಶಿವನಾಮ ಸ್ಮರಣೆ. ಶಿವರಾತ್ರಿಯ ಮರುದಿನ ಫಲಪುಷ್ಪಗಳಿಂದ ತುಂಬಿ ತುಳುಕುವ ಚಮತ್ಕಾರ, ಚಳಿಗಾಲ ಕಳೆದು ಭೂಮಿಯ ಫಲವತ್ತತೆಯ ಪುನರ್ಜೀವದ ವಿಸ್ಮಯ ನೇಸರ, ಸಾಮರಸ್ಯ ಸಂಕೇತಿಸುವ ಒಕ್ಕೂಟದಲ್ಲಿ ಶಿವನ ಕರುಣೆಗೆ ಯೋಗ್ಯರಾಗುವ ಶಾಂತಿ, ಸಮೃದ್ಧಿ, ಸಂತೋಷ ಭಕ್ತರ ಹೃದಯದಿ ನೆಲೆಯಾಗಲೆಂದು ಕೈಲಾಸನಾಥನ ಬೇಡುವ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಓಂ ನಮಃ ಶಿವಾಯ. ಶಿವರಾತ್ರಿ ದಿವಸ ಜಾಗರಣೆ ಮಾಡುವುದು, ಶಿವನಾಮ ಸ್ಮರಣೆಯನ್ನು ಮಾಡುವುದು ಮತ್ತು ಶಿವನ ಒಂದು ಕತೆಗಳನ್ನು ಕೇಳುವುದು ಒಂದು ವಾಡಿಕೆ. ಹಾಗೆಯೇ ಒಂದು ನನಗೆ ನೆನಪಿರತಕ್ಕಂಥ ಕಥೆಯನ್ನು ನಿಮ್ಮೊಂದಿಗೆ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಓಂ ನಮಃ ಶಿವಾಯ. ಕಡುವ ಬಡವನೊಬ್ಬ ಶಂಕರನ ಪರಮ ಭಕ್ತನಾಗಿರ್ತಾನೆ. ಒಂದು ದಿನ ಅವನು ಕಟ್ಟಿಗೆಯನ್ನು ಸಂಗ್ರಹಿಸುವುದಕ್ಕಾಗಿ ದಿಟ್ಟ ಒಂದು ಅಡವಿಯನ್ನು ಪ್ರವೇಶ ಮಾಡ್ತಾನೆ. ಗೊಂಡಾರಣ್ಯದಲ್ಲಿ ದಾರಿ ತಪ್ಪಿದ ಅವನಿಗೆ ಕತ್ತಲಾಗುವುದರ ಒಳಗೆ ಮನೆಯನ್ನು ಸೇರಿಕೊಳ್ಳಲು ಆಗುವುದಿಲ್ಲ. ಕತ್ತಲು ಆವರಿಸುತ್ತಿದ್ದಂತೆ ವನ್ಯಮೃಗಗಳು ಕಿರ್ಚಾಟದ ಧ್ವನಿಯು ಅವನಿಗೆ ಕೇಳಲಿಕ್ಕೆ ಆರಂಭ ಆಗುತ್ತೆ. ಇದರಿಂದ ಭಯಭೀತನಾದ ಅವನು ಬೆಳಗಾಗುವುದರ ಒಳಗೆ ಆಶ್ರಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಸನಿಹದಲ್ಲೇ ಇದ್ದ ಒಂದು ಎತ್ತರವಾದ ಮರವನ್ನ ಏರ್ತಾನೆ. ಮರದ ಉದ್ದದ್ದವಾಗಿರತಕ್ಕಂಥ ಒಂದು ರೆಂಬೆಗಳಲ್ಲಿ ಅಡಗಿ ಕುಳಿತುಕೊಂಡ ಅವನಿಗೆ ತಾನೆಲ್ಲಿ ತೂಕಡಿಸಿ ಕೆಳಗೆ ಬಿದ್ದು ಬಿಡ್ತೀನೋ ಎಂಬ ಒಂದು ಭಯ ಉಂಟಾಗತ್ತೆ. ರಾತ್ರಿ ಇಡೀ ಎಚ್ಚರದಿಂದ ಇರಬೇಕು ಅಂತ ಹೇಳಿ ಆ ಮರದ ಒಂದೊಂದೇ ಎಲೆಗಳನ್ನು ಕೀಳ್ತಾ ಕೆಳಗೆ ಹಾಕು ಕೂತ್ಕೊಂಡಿರ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಹೀಗೆ ಮಾಡ್ತಾ ಇರಬೇಕಾದ್ರೆ ಶಿವನಾಮ ಸ್ಮರಣೆಯನ್ನು ಕೂಡ ಅವನು ಮಾಡ್ತಾ ಇರ್ತಾನೆ.
ನಸುಕಿನ ವೇಳೆ ಆಗುವಾಗ ತನ್ನನ್ನು ತಾನು ಎಚ್ಚರದಿಂದಿರಿಸಿಕೊಳ್ಳಲು ಅದುವರೆಗೂ ಆ ಮರದ ಸಾವಿರಾರು ಎಲೆಗಳನ್ನು ತಾನು ಕಿತ್ತ ಕೆಳಗೆ ಹಾಕಿದ್ದನ್ನು ಅವನು ಮನಗಾಣ್ತಾನೆ. ಅವನ ಭಾಗ್ಯವೋ ಎಂಬಂತೆ ಅವನು ಕಿತ್ತು ಕೆಳಗೆ ಹಾಕಿದ ಎಲೆಗಳೆಲ್ಲವೂ ಒಂದೇ ಮರದ ಬುಡದಲ್ಲಿಯೇ ಇದ್ದ ಶಿವಲಿಂಗದ ಮೇಲೆ ಅವನಿಗೆ ಅರಿವಿಲ್ಲದಂತೆಯೇ ಕತ್ತಲಿದ್ದ ಕಾರಣ ಬಿದ್ದಿರುತ್ತದೆ. ಆ ಮರ ಬಿಲ್ವ ಪತ್ರದ ವೃಕ್ಷವಾಗಿರುತ್ತದೆ. ತನಗೆ ಅರಿವಿಲ್ಲದೆಯೇ ಈ ತೆರನಾಗಿ ರಾತ್ರಿ ಇಡೀ ಶಿವನ ಆರಾಧನೆಯಲ್ಲೇ ಕಳೆದ ಆ ವ್ಯಕ್ತಿಯ ಕುರಿತು ಶಿವನು ಪರಮ ಪ್ರಸನ್ನನಾಗ್ತಾನೆ ಮತ್ತು ಶಿವನ ಕೃಪೆಯಿಂದ ಆ ವ್ಯಕ್ತಿಗೆ ದೈವಿಕತೆಯನ್ನ ಹೊಂದುವಂತಾಗುತ್ತೆ. ರಾತ್ರಿ ಇಡೀ ಜಾಗರಣೆ ಇತ್ತುಕೊಂಡು ಉಪವಾಸವನ್ನಾಚರಿಸಿದ ಭಕ್ತರು ಶಿವನಿಗೆ ಶಿವರಾತ್ರಿಯಂದು ಬಿಲ್ವಪತ್ರದಿಂದ ಪೂಜೆ ಮಾಡೋದು ಒಂದು ವಾಡಿಕೆಯಾಗಿದೆ. ಉಪವಾಸದ ವ್ರತವನ್ನು ಕೈಗೊಳ್ಳುವ ಶಿವಭಕ್ತರು ಈ ಕಥೆಯನ್ನ ಶ್ರವಣ ಮನನ ಮಾಡ್ತಾರೆ. ಇದು ಹಳ್ಳಿಗಳಲ್ಲಿ ಕೂಡ ಇಂದಿಗೂ ಕೂಡ ವಾಡಿಕೆಯಲ್ಲಿದೆ. ಓಂ ನಮಃ ಶಿವಾಯ. ಎಲ್ಲರಿಗೂ ಕೂಡ ಶುಭವಾಗಲಿ.